Hi, hello, welcome back to my YouTube channel. If you are new here, hi, I'm Nivedita. So ಇವತ್ತಿನ ವೀಡಿಯೋ ನೀವು ಆಲ್ರೆಡಿ ತಮ್ಮನೆಲ್ಲ ನೋಡಿರ್ತೀರಲ್ವಾ? ಎಸ್, ಇವತ್ತು ನಾವು ದೇವಸ್ಥಾನಕ್ಕೆ ಏನಕ್ಕೆ ಹೋಗ್ತಾ ಇದ್ದೀವಿ ಅಂತ ಅಂದರೆ ಶ್ರೀರಾಮನವಮಿ ಹಬ್ಬ ಇರೋದ್ರಿಂದ ಇದೊಂದು ಪುಟಾಣಿ ವ್ಲಾಗ್ ಆಗಿರುತ್ತೆ. ಸೊ ಎಲ್ಲರೂ ಕಂಪ್ಲೀಟಾಗಿ ನೋಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಂದು ನನ್ನ ವೀಡಿಯೋನ ನೋಡೋದಕ್ಕೆ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವೀಡಿಯೋ ಸ್ಟಾರ್ಟ್ ಮಾಡೋಣ. ನಾನು ಸಿಂಪಲಾಗಿ ಈ ಥರ ರೆಡಿ ಆಗಿದ್ದೆ. ಸೊ ದೇವಸ್ಥಾನಕ್ಕಲ್ವ ಅಂದ್ಬಿಟ್ಟು ಟ್ರೆಡಿಷ್ನಲಾಗಿ ರೆಡಿ ಆಗಿದ್ದೆ. ಹೊರಟ್ವಿ ಮನೆಯಿಂದ ತುಂಬ ದೂರ ಏನಿಲ್ಲ, ತುಂಬ ಹತ್ರನೇ ದೇವಸ್ಥಾನ ಇರೋದು. ಸೊ ಅದಕ್ಕೆ ನಾನು ನಮ್ಮಮ್ಮ ಗಾಡಿಯಲ್ಲಿ ಹೊರಟ್ವಿ. ಶ್ರೀರಾಮನವಮಿ ಹಬ್ಬ ಇರೋದ್ರಿಂದ ದೇವಸ್ಥಾನಕ್ಕೆ ಹೋದರೆ ಎಲ್ಲ ಒಳ್ಳೆಯದಾಗುತ್ತೆ ಅನ್ನೋ ಒಂದು ನಂಬಿಕೆ. ಸೊ ಎಲ್ಲರೂ ಪ್ರತಿಯೊಬ್ಬರು ಇವತ್ತು ದೇವಸ್ಥಾನಕ್ಕೆ ಹೋಗೇ ಹೋಗ್ತಾರೆ. ಆ್ಯಂಡ್ ನೀರು ಮಜ್ಜಿಗೆ ಪಾನಕನ ಯಾರೂ ಮಿಸ್ ಮಾಡ್ಕೊಳ್ಳಲ್ಲ ಅಂತ ಅನ್ಕೋತೀನಿ. ನೀವು ಮಾಡ್ಕೊಂಡಿಲ್ಲ ಅಂತ ಅನ್ಕೋತೀನಿ. ಸೊ ಇದೇ ನೋಡ್ತಾ ಇದ್ದೀರ ನೀವು, ಇಲ್ಲಿ ಇರೋದು ಆ್ಯಕ್ಚುಲಿ ಆಂಜನೇಯನ ದೇವಸ್ಥಾನ. ಬಟ್ ಆಂಜನೇಯನ ದೇವಸ್ಥಾನದಲ್ಲೇನೆ ಇಲ್ಲಿ ಶ್ರೀರಾಮನವಮಿನ ಗ್ರ್ಯಾಂಡಾಗಿ ಆಚರಿಸ್ತಾರೆ. ಸೊ ನೀವು ನೋಡ್ತಾ ಇರ್ಬೋದು, ರಾಮನ ದೇವಸ್ಥಾನ ಆ್ಯಕ್ಚುಲಿ ತುಂಬ ಕಡೆ ಇರೋದಿಲ್ಲ. ಸೊ ಆಂಜನೇಯನ ದೇವಸ್ಥಾನದಲ್ಲೇ ಪ್ರತಿ ಒಂದು ಊರುಗಳಲ್ಲೂ ಈ ಒಂದು ಹಬ್ಬನ ಆಚರಿಸ್ತಾರೆ. ಆ್ಯಕ್ಚುಲಿ ತುಂಬ ರಶ್ ಇತ್ತು. ನಾವಂತೂ ಫುಲ್ ಸಿಕ್ಕಾಪಟ್ಟೆ ಲೇಟಾಗಿ ಬೇರೆ ಬಂದಿದ್ವಿ. ಲೈಕ್ 2 o'clock, around 2 o'clockಗೆ ಬಂದಿದ್ದು. ಅದೇ ಟೈಮಲ್ಲೇ ತುಂಬ ರಶ್ ಇದ್ದರು. ಇನ್ನು ಮುಂಚೆ ಬಂದಿದ್ದಿದ್ರೆ ಸ್ವಲ್ಪ ಕಮ್ಮಿ ಇರ್ತಿದ್ರು ಅಂತ ಅನಿಸುತ್ತೆ. ಫೈನಲಿ ದೇವ್ರನ್ನ ನೋಡಿದ್ವಿ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಇದೇ ಆಂಜನೇಯನ ದೇವಸ್ಥಾನ. ಅಲ್ಲಿ ಮುಗಿಸ್ಕೊಂಡು ಇಲ್ಲೊಂದು ಆಂಜನೇಯನ ದೇವಸ್ಥಾನದಕ್ಕೆ ಬಂದ್ವಿ. ಸೊ ಇಲ್ಲೊಂದು ದೇವಸ್ಥಾನದಲ್ಲೂ ಕೂಡ ದೇವ್ರ ದರ್ಶನ ಮಾಡಿ, ಇಲ್ಲೂ ಕೂಡ ಆಂಜನೇಯನ ದೇವಸ್ಥಾನನೇ. ಆ್ಯಂಡ್ ಇಲ್ಲಿ ರಾಮನವಮಿದು ಹಬ್ಬ ಆಚರಿಸ್ತಾಯಿದ್ರು. ಸೊ ಇಲ್ಲೂ ಕೂಡ ನಮಸ್ಕಾರ ಮಾಡಿಕೊಂಡು ಮನೆಗೆ ಹೊರಟ್ವಿ. ಇವತ್ತಿನ ಈ ಒಂದು ಪುಟ್ಟ ವ್ಲಾಗು ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಹೇಗಿತ್ತು, ನೀವು ಹೇಗೆಲ್ಲ ಆಚರಿಸಿದ್ರಿ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಫೈನಲಿ ಮನೆಗೆ ತಲುಪಿದ್ವಿ. ಆ್ಯಂಡ್ ಈ ವ್ಲಾಗ್ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you so much for watching full video. Bye all.